ನೋಡಿ, ಅಲ್ಲಿಂದ ಈ ಕಡೆಗೆ ಬಂದ್ರೆ ಇಲ್ಲಿ ನೋಡಿ, ಇಲ್ಲಿ ಬ್ರಹ್ಮಾಂಡ ಇದು. ಇಡೀ ಗುಹೆಗಳಲ್ಲೇ ಮೈನ್ ಗುಹೆನೇ ಇದು. ಇಲ್ಲಿದೆಯಲ್ಲ ಮೂರು ತಲೆಗಳು, ಒಂದು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ. ಬ್ರಹ್ಮನ ಸೃಷ್ಟಿಕರ್ತ ಒಂದಾದ್ರೆ, ಮತ್ತೆ ವಿಷ್ಣು ಸಂರಕ್ಷಣೆಕಾರಕ, ಆ ಕಡೆ ಶಿವ ಒಂದು ಲಯಕಾರಕ ಅಂತ. ಒಂದೇ ಬಂಡೆಯಲ್ಲಿ ಏನ್ ಪರಿಕಲ್ಪನೆ ಮಾಡಿ ಕೆತ್ತಿದ್ದಾರೆ. ಇಲ್ಲಿ ಬನ್ನಿ, ಅವ್ರ ಬೆರಳುಗಳು, ಅವ್ರ ಕೈಗಳು, ಅವ್ರ ಹಸ್ತ ನೋಡಿ, ಅಭಯ ಹಸ್ತಗಳು, ಅಮೃತ. ಆ ಕಡೆ ಬಂದ್ರೆ ಹಸ್ತ, ಅಲ್ಲಿ ನೋಡಿ ನಾಗ ಇದೆ, ಈ ಕಡೆ ಮೂಲೆಯಲ್ಲಿ ನಾಗ, ಶಿವನಿಗೆ ಮೀಸೆ. ಏನ್ ಬ್ರಹ್ಮಾಂಡ ಕಲೆ ಇದು. ಆ ಕಿರೀಟದಲ್ಲಿ ನೋಡಿ ಏನ್ ಚಿತ್ರಕಲೆಗಳು, ಡಿಸೈನು. ಅದು ಇದು ಒಂದೇ ಶಿಲೆ, ಇದು ಒಂದೇ ಶಿಲೆಯಲ್ಲಿ ಕೆತ್ತನೆ ಮಾಡಿರುವಂಥದ್ದು. ಒಂದೇ ದೇಹ, ಮೂರು ತಲೆಗಳು. ಮತ್ತೆ ಆ ಕಡೆ ಈ ಕಡೆ ದ್ವಾರಪಾಲಕರು.